ನಮಸ್ಕಾರ ಎಲ್ಲರಿಗೂ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಯಾವಳ ಹಾಳಾದ್ಲೋಡಿ, ನಾನು ನೀರೆಲ್ಲ ತುಂಬಿಸಿಟ್ಟಿದ್ರೆ ಬಂದೆಲ್ಲ ಮಗಸ್ಕೊಂಡು ಒಯ್ದಾಳಲ್ಲ. ಮುಂಡೆಗ್ಲಿಕ ಬೆಳಗ್ಗೆನೆ ಎದ್ಬಿಟ್ಟು ನೀರ್ ಹಿಡ್ಕೊಳಕ್ಕೆ ಕಾಯಿಲೆ. ಯಾರು ತುಂಬಿಸಿಟ್ಟಿದ್ನ ಬಂದ್ಬಿಟ್ಟು ಚೆನ್ನಾಗಿ ಹಾಕೊಂಡು ಹೋಗ್ಬಿಡ್ತಾರೆ. ನಮ್ಮನೆನಲ್ಲೋ ನೀರ್ ತರೋದಾಗ್ಲಿ ಏನನ ಆಗ್ಲಿ ನಾನೇ ಸಾಯ್ಬೇಕು, ಒಬ್ರು ಆಚೆ ಕೊಳ್ಳಲ್ಲ. ಮನೆ ಕೆಲಸ ಮುಗಿಸ್ಬಿಟ್ಟು ಬರೋ ಪಟ್ಟಣಕ್ಕೆ ಎಲ್ಲ ನೀರೆಲ್ಲ ಬಗ್ಗಿಸ್ಕೊಂಡು ಹೋಗೋಳಲ್ಲ ಯಾವಳ. ಆ ಮುಂಡೆಗ್ಲೇನ ನನ್ನ ಕೈಗೆ ಸಿಗ್ಬೇಕು, ಹಂಗೆ ಜಜ್ಬಿಟ್ಟು ಬಜ್ಜಿ ಮಾಡ್ಬಿಡ್ತೀನಿ. ಏನು ಭಾಗ್ಯ, ಯಾರನ್ನ ಬಜ್ಜಿ ಮಾಡ್ತೀನಿ ಅಂತ ಇದೆಯಾ? ಏನ್ ಸಮಾಚಾರ? ನೋಡು ಲಕ್ಷ್ಮಕ್ಕ, ಬೆಳಗ್ಗೆನೆ ಎದ್ಬಿಟ್ಟು ನೀರ್ ಹಿಡಿದ್ಬಿಟ್ಟು ಮನೆ ಕೆಲಸ ಮುಗಿಸ್ಬಿಟ್ಟು ಬಂದು ಒಂದೊಂದೇ ಬಿಂದಿಗೆ ಎತ್ಕೊಂಡು ಹೋಗೋಣ ಅಂತ ನೋಡಿದ್ರೆ ಯಾವಳ ಲೋಫರ್ ಮುಂಡೆ ಬಗ್ಸ್ಕೊಂಡ್ ಹೋಗೋಳೆ ನೀರ್ನೆಲ್ಲ. ಅಲ್ಲಮ್ಮಿ ಭಾಗ್ಯ, ನೀರ್ ನೋಡಿದ್ರೆ ಹಿಂಗ್ ಬರ ಬಂದ್ ಕೂತೈತೆ, ನೀನ್ ಹೋಗಿ ಹೋಗಿ ತುಂಬಿಸಿಟ್ಬಿಟ್ಟು ಹೋದ್ರೆ ಅವ್ರು ಬಿಡ್ತಾರಾ? ಮನೆ ಕೆಲಸ ಯಾವ್ದೆಲ್ಲನ ಇರ್ಲಿ ಅಂತ ಮೊದ್ಲು ನೀರ್ ನೋಡ್ಕೊಬೇಕಲ್ಲ ನೀನು. ನೀರ್ ತುಂಬಿಸಿಟ್ಟಿದ್ದಲ್ಲ ಎಲ್ಲ ಎತ್ಕೊಂಡೋಗಿ ಮನೆಗೆ ಸಾಕ್ಸ್ಬೇಕಲ್ಲ ಮೊದ್ಲು. ಏನ್ ಮಾಡೋದ್ ಹೇಳು, ನಮ್ ಕರ್ಮ ನಮ್ ಹಣೆ ಬರ. ಅದ್ ಯಾವಳು ಅಂತ ಗೊತ್ತಾಗ್ಬೇಕು ನಂಗಂತೂ. ಇವಾಗ ಬಟ್ಟೆ ತೊಳಿಯಕ್ ನೀರಿಲ್ಲ, ನಾನು ಏನ್ ಮಾಡ್ ಸಾಯ್ಲಿ ಹೇಳು. ಅಯ್ಯೋ ನಮ್ಗೇನು ಹಿಂದಿನ ಕಾಲದಲ್ಲೆಲ್ಲ ನಲ್ಲಿಗ್ಲೇ ಇದ್ವೇನ್ ಮನೆ ತಕ್ಕ, ನಾವೆಲ್ಲ ಹೋಗಿ ಕೆರೆನಾಗ ತೊಳ್ಕೊಂಬರ್ತಾ ಇರ್ಲಿಲ್ಲ, ನಡಿ ಕೆರೆನಾಗ ತೊಳಿಯೋಣ ಬಟ್ಟೆಗಳನ್ನ. ಅಯ್ಯೋ ಲಕ್ಷ್ಮಕ್ಕ, ಎಲ್ಲಾರು ಅಲ್ಲೇ ಹೇಳ್ತಾರೆ, ಅಲ್ಲೇ ಹೇತಿದ್ನಲ್ಲ ಅಲ್ಲೇ ತೊಳ್ಕಂತಾರೆ, ಅಲ್ಲೇನ್ ತೊಳಿಯೋದ್ ಹೇಳು ನೀನು. ಲೇ ಭಾಗ್ಯ, ಎಲ್ಲಾರು ಹೇಳ್ತಾರೆ ನಿಜ, ಏತಿದ್ದೆಲ್ಲ ಅಲ್ಲೇ ಐತದೆ ನಮ್ಮಿ, ಎಲ್ಲ ಕೊಚ್ಕೊಂಡ್ ಹೋಗಲ್ಲೇ ನಮ್ಮಿ. ಅಯ್ಯೋ ಆದ್ರೂ ಲಕ್ಷ್ಮಕ್ಕ, ಅಲ್ಲಿ ಹೆಂಗ್ ಬಟ್ಟೆ ತೊಳೆಯೋದ್ ನೀನೇ ಹೇಳು. ಏ ಏನಾದದ್ ಬಾರಮ್ಮಿ, ಇವಾಗ ನಾನು ಹೋಗ್ತಾ ಇದ್ದೀನಿ, ಬಟ್ಟೆ ತೊಳೆಯಕ್ ಬರಂಗಿದ್ರೆ ಬಾ. ಯಾವಾಗೂ ನಾನು ವೀಣಾ ಹೋಗ್ತಾ ಇದ್ವಿ, ಆ, ನಮ್ ಜೊತೆಗ್ ನೀನೊಬ್ಳು ಅಷ್ಟೇ ಬಾ. ಹ್ಞೂ ಸರಿ ನಡಿ ಲಕ್ಷ್ಮಕ್ಕ, ಇನ್ನೇನ್ ಮಾಡೋದು, ನನ್ ಬಟ್ಟೆಗಳು ರಾಶಿ ಬಿದ್ದೈತೆ ತೊಳಿಬೇಕು. ಆ, ನಿನ್ ನಡಿ ಬರ್ತೀನಿ ನಾನು. ಅಯ್ಯಯ್ಯಪ್ಪ ಲಕ್ಷ್ಮಕ್ಕ, ನಂಗೆ ಸಾಕಾಗೋಯ್ತು ಬಟ್ಟೆಗಳು ಹೊತ್ಕೊಂಬಂದು. ಅಯ್ಯಲ್ಲ ಕಣಮ್ಮಿ, ಇಷ್ಟಕ್ಕೆ ಹಿಂಗ ಅಂತೀಯಲ್ಲ ಹೆಂಗೆ? ಇರೋದ್ ಗಂಡ ಹೆಂಡತಿ ಮಗು, ಇಷ್ಟ್ ಬಟ್ಟೆ ಒಗ್ಯಕ್ಕೆ ಸಾಕಾಯ್ತು ಅಂತೀಯಲ್ಲ. ನಮ್ ಕಾಲದಲ್ಲಿ ಎಷ್ಟೆಷ್ಟು ಬಟ್ಟೆ ತೊಳಿಬೇಕಾಗಿತ್ತು ಗೊತ್ತಾ ನಿಂಕ?
ಅಯ್ಯಯ್ಯಪ್ಪ, ನಿಮ್ ಕಾಲನೇ ಬೇರೆ ನಮ್ ಕಾಲನೇ ಬೇರೆ, ನಮ್ಗೆ ಇವಾಗೆಲ್ಲ ಹಂಗ್ ಮಾಡಕ್ ಆಗ್ತೈತಾ?
ನಿಮ್ಗಾಗಲ್ಲ ಅಂತ ಗೊತ್ತು. ಇದೇ ಮೊದಲನೇ ಸಲ ಕೆರೆಗೆ ಹೋಗ್ತಾ ಇರೋದು ಬಟ್ಟೆ ತೊಳಿಯಕ. ಇನ್ನ ಎಷ್ಟ್ ದೂರ ಲಕ್ಷ್ಮಕ್ಕ? ಏ ಅಲ್ಲೇ ಕಣ್ಣು ಆಡ್ಸಮ್ಮಿ, ದೂರದಲ್ಲಿ ಅಲ್ಲೇ ಕಾಣಿಸ್ತೈತ್ ನೋಡು, ಅದೇ ಕೆರೆ. ನೋಡಮ್ಮಿ ಭಾಗ್ಯ, ಇದೇ ನಮ್ಮೂರ್ ಕೆರೆ. ಅಯ್ಯೋ ನಿಮ್ಮೂರ್ ಕೆರೆನೋ ಯಾವ್ದೋ ನಂಕ ಎಣ ಬಿದ್ದೋಯ್ತು ಬಿಡು. ನಮ್ಮ ಅಪ್ಪನು ನಮ್ಮ ಅಮ್ಮನು ನನ್ ಮಗಳು ಸುಖವಾಗಿರ್ತಾಳೆ ಅಂತ ತಂದಿ ಕೊಂಪೆ ಕೊಟ್ರು ನೋಡು. ನನ್ ಬಟ್ಟೆ ತೊಳಿಯಕ್ಕೆ ಇಷ್ಟು ದೂರ ನಡ್ಕೊಂಡ್ ಬರ್ಬೇಕು.
ಏನಮ್ಮಿ ಭಾಗ್ಯ, ನಾವು ಜಮಾನದಲ್ಲಿ ಹೇಳಿರೋ ಡೈಲಾಗ್ ನೀನ್ ಇವಾಗ ಹೇಳ್ತಾ ಇದೆಯಲ್ಲ. ಮದ್ವೆ ಆದ್ಮೇಲೆ ಒಂದ್ ಐದಾರು ವರ್ಷ ಹಿಂಗೆ ಅನ್ಸ್ತೈತೆ, ಕಷ್ಟ ಅನ್ಸ್ತೈತೆ, ಏನ್ ಮಾಡೋದು, ಆಮೇಲೆ ನಾವೇ ಅಡ್ಜಸ್ಟ್ ಆಗೋತೀವಿ.
ಈ ಭಾಗ್ಯ ಏನನ ನಮ್ ಕಷ್ಟ ಏನನ ಅನ್ಭವಿಸಿದಿದ್ರೆ ಓಡೋಗಿರಳೇನ ಪಾಪ. ಹ್ಞೂ ತೊಳಿರಿ ತೊಳಿರಿ ಬಟ್ಟೆಗಳು, ಬೇಗದ ಬಟ್ಟೆಗಳು ತೊಳ್ಕೊಂಡ್ ಹೋಗೋಣ. ಅಯ್ಯೋ ಲಕ್ಷ್ಮಕ್ಕ, ಈ ನೀರಲ್ಲಿ ಹೆಂಗ್ ಬಟ್ಟೆ ಒಗೆಯೋದು ಹೇಳು? ಒಂದ್ ಕಲ್ ಬಂಡೆ ಇಲ್ಲ ಏನಿಲ್ಲ, ಹೆಂಗ್ ತೊಳಿಯೋದು? ಲೇ ಅಮ್ಮಯ್ಯ, ಆ ಕಡೆ ಅವೇ ಕಲ್ ಬಂಡೆಗಳು ತಂದು ಹಾಕಣ ನಡಿಯೇ, ನಿಂತಿತ್ತವೆ ಲಾ ಹೇಳ್ತೀಯಲ್ಲ. ಅಯ್ಯಪ್ಪ ದೇವ್ರೇ ತೂಕ.
ಇನ್ನೇನ ಭಾಗ್ಯ ಸಮಾಚಾರ? ಏನ್ ಹೇಳಿ ಲಕ್ಷ್ಮಕ್ಕ, ಸುಮ್ಮನೆ ಇರು. <laughs> ಯಾಕಮ್ಮಿ ಹಂಗೆ ಹೇಳ್ತೀಯ, ಏನಾಯ್ತಮ್ಮಿ? ಅಯ್ಯೋ ಸುಮ್ಮನೆ ಇರು, ಈ ಹಾಳು ಕೊಂಪೆಗೆ ಬಂದು ಮದ್ವೆ ಮಾಡ್ಕೊಂಡು ನಂಗೆ ಕೀ ಕಾಟನ.
ಅಯ್ಯೋ ಬಿಡೆ ಭಾಗ್ಯ, ಎಲ್ಲ ಅರ್ದು ಇದ್ದಿದ್ದೆ.
ಏನಿದ್ದಿದೆ ಸುಮ್ಮನಿರು ವೀಣಕ್ಕ, ಏನು ಎಲ್ಲೋ ನೆಮ್ಮದಿ ಇಲ್ಲ ಅಂದ್ರೆ ಏನ್ ಮಾಡಿ ಸಾಯೋದು? ಆ ಕಡೆ ಗಂಡ ನೋಡಿದ್ರೆ ಹಂಗೆ, ಅತ್ತೆ ನೋಡಿದ್ರೆ ಹಂಗೆ, ನನ್ನ ಜೀವನದಾಗ ಏನ್ ನೆಮ್ಮದಿನೇ ಇಲ್ದಂಗ ಆಗೋಗ್ಬಿಟ್ಟೈತೆ. ಅಲ್ಲಮ್ಮಿ, ಇದೆಲ್ಲ ನೀನು ಸಿಟಿನಾಗಿದ್ದವಳಲ್ಲ, ಮದ್ವೆಗ್ ಮುಂಚೆ ಯೋಚನೆ ಮಾಡ್ಬೇಕು ತಾನೆ. ಹಳ್ಳಿಗ್ ನನ್ನ ಮದ್ವೆ ಆದ್ರೆ ನಂಗೆ ಅಡ್ಜಸ್ಟ್ ಆತೈತೆ ಇಲ್ಲ ಅನ್ನೋದನ್ನೆಲ್ಲ ಯೋಚನೆ ಮಾಡ್ಕೊಂಡು ಮದ್ವೆ ಆಗ್ಬೇಕು ತಾನೆ. ಅಯ್ಯೋ ಲಕ್ಷ್ಮಕ್ಕ, ಮದ್ವೆ ಆದ್ಮೇಲೆ ಸಿಟಿನಾಗೆ ಇರೋದು, ಕೆಲಸ ಸಿಟಿನಾಗೆ, ಅದು ಇದು ಸುಳ್ಳು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ನಾನು ಮದ್ವೆ ಮಾಡ್ಕೊಂಬಂದ್ಬಿಟ್ಟು ಇವಾಗ ನನ್ನ ಜೀವನನೇ ಹಾಳು ಮಾಡಿಕ್ಬಿಟ್ರು. ಸುಮ್ಮನೆ ಇರು. ಹೋಗ್ಲಿ ಬಿಡೆ ಭಾಗ್ಯ, ಎಲ್ಲ ಆದ್ಮೇಲೆ ಇನ್ನೇನು. ಏ ವೀಣಾ, ಬಟ್ಟೆ ಎಲ್ಲ ತೊಳೆದ್ಮೇಲೆ ಒಂದ್ ನಾಲ್ಕು ಮೀನು ಹಿಡ್ಕೊಂಡು ಹೋಗೋಣ, ಸಾಯಂಕಾಲಕ್ಕೆ ಸಾರು ಕವೆ ಆತವೆ.
ಏ ಮೀನ್ ಹಿಡಿಯಕ್ ಮಂಡಕ್ಕಿ ಅನ್ನ ಏನು ತಂದಿರಲ್ಲ ಲಕ್ಷ್ಮಕ್ಕ, ಹೆಂಗ್ ಹಿಡಿಯೋದ್ ಮೀನ್ನ?
ಏ ನಿಂತ ಕುಕ್ಕೆ ಐತಲ್ಲ, ಅದ್ರಾಗ ಹಿಡಿಯನ್ ಬಿಡು.
ಅದ್ರಲ್ಲಿ ಹೆಂಗ್ ಹಿಡಿಯಕ್ ಆಯ್ತದೆ ಲಕ್ಷ್ಮಕ್ಕ, ಅವೇನು ಬೀಳ್ತಾವ?
ನಿಂಗೆ ಯಾಕಮ್ಮಿ ಅದೆಲ್ಲ, ನಾನು ಹಿಡ್ಕೊಡ್ತೀನಿ, ನಿಂಗೆ ಕುಕ್ಕೆ ಕೊಡು. ಅದೆಷ್ಟು ಬೀಳ್ತಾವೋ ಅದ್ರಲ್ಲಿ ಮೂವರು ಹಂಚ್ಕೊಳೋಣ ಆಯ್ತಾ?
ಹ್ಞೂ ಆಯ್ತು ಲಕ್ಷ್ಮಕ್ಕ, ಹಂಗೆ ಮಾಡೋಣ ಬಿಡು. ಹೆಂಗೂ ನೀನು ಮೀನು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟು, ನೀನು ಹಿಡಿ.
ಮೀನೆಲ್ಲ ಇಡಕ್ ಬರ್ತದ ಲಕ್ಷ್ಮಕ್ಕ ನಿಂಕ? ಏ ಅಮ್ಮಯ್ಯ, ನಾವು ಅವಾಗೆಲ್ಲ ಕೋಳಿ ಕುರಿ ಅವೆಲ್ಲ ತಗೊಂಬತ್ತಾನೆ ಇರ್ಲಿಲ್ಲ, ಈ ಕೆರೆ ಮೀನೇ ತಿಂದು ಬೆಳ್ದಿರೋದು ನಾವು. ಆದ್ರೂ ಲಕ್ಷ್ಮಕ್ಕ, ಈ ಕೆರೆ ಮೀನ್ ತಿನ್ನೋದು ಅಂದ್ರೆ ಹೆಂಗ್ ಹೇಳು? ಯಾಕಮ್ಮಿ ಏನಾಯ್ತು ಈ ಕೆರೆಕ? ಏ ಮೊನ್ನೆ ಆ ಕಡೆ ಯಾರೋ ಬಿದ್ದು ಸತ್ತೋದ್ರು ಅಂದ್ರು, ಆಮೇಲೆ ಆ ಕಡೆ ಎಲ್ಲ ಕುತ್ಕೊಂಡು ಹೇಳ್ತಾ ಇರ್ತಾರೆ, ಏನ್ ಕರ್ಮ ಹೇಳು. ಏ ಯಾರು ಹೆಂಗನ ಮಾಡ್ಕೊಂಡ್ಲಿ, ನಮ್ಕೆ ನಮ್ಮಿ ಎಲ್ಲ ತೊಳೆದು ಬಿಟ್ಟೆ ತಾನೆ ತಿನ್ನೋದು, ಏನೂ ಆಗಲ್ಲ ಸುಮ್ಮನೆ ಇರು.
ಲಕ್ಷ್ಮಕ್ಕ, ನನ್ನ ಬಟ್ಟೆ ತೊಳೆದಿದ್ದಾಯ್ತು, ನೀನು ಮೀನು ಹಿಡ್ಕ.
ಹ್ಞೂ ನಮ್ಮಿ, ನಂದು ಆಯ್ತು ಕೊಡು. ನಿಂದಾಗಿಲ್ಲ ನಮ್ಮಿ ಭಾಗ್ಯ ಇನ್ನು. ಅದೇನ ಆಗ ಹಂಗೆ ಇಟ್ಕೊಂಡಿರ್ತೀಯ ಮಕ, ಒಂದ್ ಸ್ವಲ್ಪ ನಗಡೆ ತಾಯಿ. ಏನ್ ನಗಡತ್ತೆ ಏನೋ, ಸುಮ್ಮನೆ ಇರು ಲಕ್ಷ್ಮಕ್ಕ. ಸರಿ ಹಿಡಿ, ಅದೇನೋ ಮೀನು ಹಿಡಿತೀನಿ ಅಂದಲ್ಲ, ನೋಡ್ತಾ ಇರ್ರಿ ಹಂಗೆ. ಇವಾಗ ಹೋಗ್ಬಿಟ್ಟು ಮಂಕ್ರಿ ಹಂಗೆ ದಬ್ಬಾಕ್ತೀನಿ, ಹೆಂಗ್ ಮತ್ತ ಮೀನು ಅಂತ.
ಏ ಸುಮ್ಮನೆ ಇರು ಲಕ್ಷ್ಮಕ್ಕ, ಓಳ್ಬಿಡ್ಬೇಡ. ಅದು ಹೆಂಗ್ ಬಂದ್ಬಿಡ್ತವೆ ಮೀನು ಮಂಕ್ರಿ ಹಾಕಿದ ತಕ್ಷಣ? ಏನಾನ ತಿನ್ನಕ್ ಹಾಕಿದ್ರೆ ಬರ್ತೈತೋ, ಇವಾಗ ಅದು ಹೆಂಗ್ ಬಂದ್ಬಿಡ್ತೈತೆ.
ನೋಡ್ತಾ ಇರಮ್ಮಿ ಹಂಗೆ ಹೆಂಗ್ ಬರ್ತವೆ ಅಂತ.
ಸರಿ ಯಾಕೆ ಹೋಗ್ಲಿ.
ಹ್ಮ್ ಹಾಕಿದ್ ನೋಡು, ಎಲ್ಲ ಬುಳು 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 ಅಂತವೆ. ನೋಡ್ಬಾರಮ್ಮಿ ಎಷ್ಟೊಂದ್ ಮೀನ್ ಬಿದ್ದೈತೆ ಅಂತ.
ಓ ಲಕ್ಷ್ಮಕ್ಕ, ಎಷ್ಟೊಂದ್ ಮೀನ್ ಬಿದ್ಬಿಟ್ಟೈತೆ. ನಿನ್ ತಲೆ ಅಂದ್ರೆ ತಲೆ ಬಿಡು.
ಓ ಪರವಾಗಿಲ್ಲ ಲಕ್ಷ್ಮಕ್ಕ, ನಿನ್ನೇನೋ ಅನ್ಕೊಂಡಿದ್ದೆ ಮೀನ್ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ ನೀನು. ಏ ಇದೆಲ್ಲ ನಮ್ಮ ಅಪ್ಪನ್ ಕಲ್ಸಿರೋದಮ್ಮಿ. ಹ್ಞೂ ನಮ್ಮ ಅಪ್ಪನು ಅವಾಗ ಮೀನ್ ಹಿಡಿಯಕ್ ಹೋಗೋಣ, ನಾನು ಜೊತೆನಾಗ ಹೋಗ್ತಾ ಇದ್ದೆ, ಹಂಗಾಗ್ಬಿಡ್ತು.
ಆದ್ರೂ ಸಾಯಂಕಾಲಕ್ಕೆ ಸಾರೇನ್ ಮಾಡೋಣ ಅಂತ ಇದ್ದೆ, ಮೀನ್ ತಂದ್ಕೊಟ್ಟು ಮೀನ್ ಹಿಡಿದ್ಬಿಟ್ಟು ಒಳ್ಳೆ ಕೆಲಸ ಮಾಡ್ದೆ ಬಿಡು.
ಹ್ಞೂ ಬರ್ರಮ್ಮಿ ಪಾಲಾಕ ನಾನು. ಏನೊಂದು ಎರಡು ಕೆ ಜಿ ಅವೆ ಅಲ್ಲಮ್ಮಿ?
ಲಕ್ಷ್ಮಕ್ಕ, ಸಣ್ಣ ಮೀನಲ್ಲ, ಹ್ಞೂ ಇದಾವೆ ಎರಡು ಕೆ ಜಿ. ನೀನೇ ಅಲ್ಲ ಹಿಡ್ದಿರೋದು, ನೀನ್ ಸ್ವಲ್ಪ ಜಾಸ್ತಿನೇ ತಕ, ನಾವಿಬ್ರು ಸ್ವಲ್ಪ ಕಮ್ಮಿ ಕಮ್ಮಿನೇ ತಕಂತೀವಂತೆ.
ಏ ನಂಗೆ ಒಬ್ಳಿರೋದಕ್ಕೆ ಎಷ್ಟು ಬೇಕಮ್ಮಿ, ನೀವೇ ಜಾಸ್ತಿ ಜಾಸ್ತಿ ತಕೊಂಡ್ರಿ, ನಾನು ಸ್ವಲ್ಪ ಕಮ್ಮಿ ತಕೊಂತೀನಿ, ಬೇಕಾದ್ರೆ ನಾಳೆನೂ ಹಿಡ್ಕೊಂಡು ಹೋಗೋಣ.
ಬಟ್ಟೆಗಳು ಬೇರೆ ಆರಕ್ಕೆ ಹಾಕಿದೀವಿ. ಅನ್ನ ಗಂಟೆ ಇದ್ರೆ ಮೀನು ಬೇರೆ ಸತ್ತೋಗೈತೆ, ವಾಸನೆ ಬರಲ್ಲ.
ಏ ಬಟ್ಟೆಗಳು ನೀರು ಇಳ್ಕೊಂಡ್ಲಿ ಸಾಕು, ಹಂಗೆ ಎತ್ಕೊಂಡು ಹೋಗೋಣ ಮನೆ ತಾವ ವಾರಕ್ಕನ. ಮೀನು ಎತ್ಕೊಂಡೋಗಿ ಬೇಗ ಸಾರು ಮಾಡಬೇಕು, ಇಲ್ಲಾಂದ್ರೆ ಸತ್ತೋಗ್ತಿ ಜಾಸ್ತಿ ದಿನ ಆದ್ರೆ, ಜಾಸ್ತಿ ಹೊತ್ತಾದ್ರೆ ವಾಸನೆ ಬರ್ತೈತೆ. ಹ್ಞೂ ಆಯ್ತು ಲಕ್ಷ್ಮಕ್ಕ, ಹಂಗೆ ಮಾಡೋಣ ಬಿಡು. ಸಿಟಿನಾಗಾಗಿದ್ರೆ ಈ ಮೀನ್ಕ ನಾನ್ನೂರ ಐನೂರು ರೂಪಾಯಿ ಕೊಡ್ಬೇಕಾಗಿತ್ತು ಲಕ್ಷ್ಮಕ್ಕ. ಹೆಂಗೋ ನೀನು ಏನು ತರ್ತಲ್ಲ ನಿನ್ನೆ, ಬರೀ ಮಂಕ್ರಿದ್ನಾಗೆ ಹಿಡ್ದ್ಬಿಟ್ಟಲ್ಲ. ಅಯ್ಯೋ ಬಿಡ್ರಮ್ಮಿ, ಎಷ್ಟು ಹೊಗಳ್ತೀರ ನಾಚಿಕೆ ಆತೈತೆ. ಹ್ಞೂ ಸರಿ ಸರಿ ನಡ್ರಿ ಹೋಗೋಣಂತೆ.